ಮಾಧ್ಯಮ ರಾಮ್ಯ ಆಗ್ತಾರ ಇಲ್ಲ ರಾವಣ ರಾಮ್ಯ ಆಗ್ತಾರ? ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್. ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಕಾನಿಪ ಧ್ವನಿ ಸಂಘಟನೆಯಿಂದ ಸುವರ್ಣಸೌಧದ ಮುಂದೆ ಇರುವ ಸುವರ್ಣ ಗಾರ್ಡನ್ ಟೆಂಟ್ ನಂಬರ್ ಆರರಲ್ಲಿ ಪ್ರತಿಭಟನೆ ಧರಣಿ ನಡೆಸಲಾಯಿತು. ಕಾನಿಪ ಧ್ವನಿ ಸಂಘಟನೆಯ ನಾಡಿನ ಪತ್ರಕರ್ತರ ಪ್ರಮುಖ ಬೇಡಿಕೆಗಳಾದ ಉಚಿತ ಬಸ್ ಪಾಸ್, ಪತ್ರಕರ್ತರ ರಕ್ಷಣಾ ಕಾಯ್ದೆ, ವಾರ್ತಾ ಇಲಾಖೆಯಲ್ಲಿ ಖಾಲಿ ಇರುವ ಮುನ್ನೂರಕ್ಕೂ ಅಧಿಕ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಲು ಹಾಗೂ ಎಂಟುನೂರಕ್ಕೂ ಅಧಿಕ ಪತ್ರಿಕೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವರದಿಗಾರರಿಗೆ ಕಾರ್ಮಿಕ ಕಾಯ್ದೆ ಇನ್ನೂ ಅನೇಕ ಬೇಡಿಕೆಗಳನ್ನು ಅನಿಸ್ ಅನುಷ್ಠಾನಗೊಳಿಸುವಂತೆ ಅನೇಕ ಬೇಡಿಕೆ ಅನುಷ್ಠಾನಗೊಳಿಸಲು ಸರ್ಕಾರ ಕ್ರಮವಹಿಸಬೇಕೆಂದು ಜ್ವಲಂತ ಸಮಸ್ಯೆ ಬೇಡಿಕೆಗಳ ಈಡೇರಿಕೆಗಾಗಿ ಎಂದು ಬೆಳಗಾವಿಯ ಸುವರ್ಣಸೌಧದ ಮುಂದೆ ಇರುವ ಸುವರ್ಣ ಗಾರ್ಡನ್ ಟೆಂಟ್ ನಂಬರ್ ಆರರಲ್ಲಿ ನಮ್ಮ ಸಂಘಟನೆ ನಡೆಸುವ ಪ್ರತಿಭಟನಾ ಧರಣಿಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಸ್ಥಳಕ್ಕೆ ಬಂದು ಮನವಿಯನ್ನು ಸ್ವೀಕರಿಸಿ ಮಾತನಾಡಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಕಾನಿಪ ಧ್ವನಿ ಸಂಘಟನೆ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್ಕಾರಗಳು ಮೊಸಳೆ ಕಣ್ಣೀರು ಸುರಿಸ್ತಾ ಇವತ್ತು ಯಾವ್ಯಾವುದಕ್ಕೋ ಪೋಲ್ ಮಾಡೋಂಥ ಸರ್ಕಾರ ಹಣಗಳನ್ನ ಇವತ್ತು ಪತ್ರಕರ್ತರ ಕ್ಷೇಮಾಭಿವೃದ್ಧಿಗೆ ಅವರಿಗೆ ಮೂಲಭೂತ ಸೌಕರ್ಯಕ್ಕೆ ಕಣ್ಮುಚ್ಕೊಂಡು ಮಾಡ್ಬೋದು. ಇವತ್ತೇನು ದೊಡ್ಡ ವಿಚಾರ ಅಲ್ಲ ಅದನ್ನು. ಬಟ್ ಸರ್ಕಾರದ ನಿಲುವುಗಳು ಏನಿದಾವೆ ಅಂದರೆ ಇವತ್ತು ಏನು ಕೊಡ್ಲಾರ್ದೇ ಪತ್ರಕರ್ತರು ಈ ಮಟ್ಟದಾಗಿ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ನಾಳೆ ಏನಾದರೂ ಹೆಚ್ಚಿನ ಸವಲತ್ತು ಕೊಟ್ಟರೆ ನಾವು ನಮಗೆ ಉಳಿಗಾಲ ಇದೇನಾ ಇಲ್ಲ ಅಂತ ಅವರಿಗೆ ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ ಅವರಿಗೆ. ಜೊತೆಗೆ ಬಂಡವಾಳಶಾಹಿಗಳ ಕೈಯಲ್ಲಿ ನಲುಗ್ತಾ ಇದೆ ಸರ್ಕಾರ. ಆ ಒಂದು ಹಿನ್ನೆಲೆಯಲ್ಲಿ ಜೊತೆಗೆ ಇವತ್ತೇನು ತಲತಲಾಂತರದಿಂದ ನಮ್ಮ ಸಂಘಟನೆಗಳ ಮುಖಂಡರುಗಳು ಇಚ್ಛಾಶಕ್ತಿ ಕೊರತೆ, ಯಾರು ದಿಟ್ಟದೆಯಾಗಿ ಧೈರ್ಯವಾಗಿ ಇವತ್ತು ಪತ್ರಕರ್ತರ ಸಮಸ್ಯೆಗಳ ಬಗ್ಗೆ ಎದೆ ಕೊಟ್ಟು ನಿಲ್ಲದೆ ಕಾನೂನು ಹೋರಾಟ ಸಾಗದೇ ಇದ್ದಿದ್ದೇ ಇಲ್ಲಿವರೆಗೆ ನಮ್ಮ ಪತ್ರಕರ್ತರಿಗೆ ಹಿನ್ನಡೆ ಅಂತ ನನ್ನ ಒಂದು ಸ್ಪಷ್ಟವಾದ ನನ್ನ ಅನುಭವದ ಮುಖಾಂತರ ಈ ಮಾತು ಹೇಳ್ತಾ ಇದ್ದೀನಿ. ಅದಕ್ಕೆ ಇನ್ನು ಮುಂದೆ ಪತ್ರಕರ್ತರು ಇಷ್ಟೇ ವರ್ಷ ತಾಳ್ಮೆಯಿಂದ ಇದ್ದೀರಿ, ಇನ್ನು ಕೆಲವೇ ತಿಂಗಳುಗಳು ಒಂದು ಸ್ವಲ್ಪ ಕಾಯಿರಿ. ಆದಷ್ಟು ಜನವರಿ ತಿಂಗಳಲ್ಲಿ ನಾನು ಸಿದ್ದರಾಮಯ್ಯನ ವಿರುದ್ಧ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಫೈಲ್ ಮಾಡ್ತಾ ಇದ್ದೀನಿ. ಇವತ್ತು ತಮಗೆಲ್ಲ ಗೊತ್ತಿದೆ, ನಾಲ್ಕು ಸಾವಿರ ಕೋಟಿ ಮಹಿಳೆಯರಿಗೆ ಮಂಗಳಮುಖರಿಗೆ ಅವರು ಕೇಳ್ತಾ ಇದ್ರು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಅವರಿಗೆ ಯಾವುದೇ ಮಾನದಂಡ ನಿಯಮಗಳು ಇಲ್ದೇನೆ ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಇಚ್ಛೆ ನಡುವೆ ಅವ್ರಿಗೆ ಕೊಟ್ಟಿದ್ದು ಸ್ವಾಗತ ಮಾಡ್ತೀನಿ, ಅದ್ರ ಬಗ್ಗೆ ನಂದು ಚಕಾರಿಲ್ಲ. ನಾವೇನು ಮಾಡಿದ್ವಿ ಪತ್ರಕರ್ತರು ಪಾಪಿಗಳಂತ ನಾನು ಕೇಳ್ತಾ ಇದ್ದೀನಿ ಸಿದ್ದರಾಮಯ್ಯ ಅವರಿಗೆ. ಇವತ್ತು ಸಾರ್ವಜನಿಕರು ಸರ್ಕಾರ ಮಧ್ಯೆ ಕೊಂಡಿಯಾಗಿ ಇವತ್ತೇನು ಹಗಲಿರುಳು ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ. ಇವತ್ತು ನಮ್ಮ ಕಷ್ಟ ಏನಂತ ಪ್ರತಿಯೊಬ್ಬ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ ವಿಚಾರ. ಆದರೂ ಜಾಣತನದಿಂದ ಮೈಯೆಲ್ಲ ಎಣ್ಣೆ ಹಚ್ಕೊಂಡು ಜಾರ್ತಾ ಇದ್ದಾರೆ. ಅದಕ್ಕೆ ಇನ್ಮೇಲೆ ಜಾರಕ್ಕೆ ನಮ್ಮ ಧ್ವನಿ ಸಂಘಟನೆ ಕೊಡಲ್ಲ ಅಂತ ಹೇಳ್ತಾ ನಾವು ಕೇಳ್ತಿರೋದು, ಜಿಲ್ಲಾ ಮಟ್ಟದಲ್ಲಿ ಕನಿಷ್ಠ ಓಡಾಡೋಕ್ಕೇನಿದೆ ಉಚಿತ ಬಸ್ ಪಾಸ್ ಕೊಡಿ. ಎರಡನೇದು, ಇವತ್ತು ನೋಡಿ ನಿನ್ನೆ ಮೊನ್ನೆ ವಿಧಾನಸೌಧದಲ್ಲಿ ತಾವೆಲ್ಲ ನೋಡಿದ್ರೆ ವಕೀಲರು ಹೋರಾಟಕ್ಕೆ ಮಣದ್ಬಿಟ್ಟು ಇವತ್ತು ವಕೀಲರ ಮೇಲೆ ಹಲ್ಲೆ ಆಗ್ತಿದೆ ನಿಜ. ಆ ಇದಕ್ಕೆ ಮೂರು ವರ್ಷ ಕಠಿಣ ಶಿಕ್ಷೆ, ಒಂದು ಲಕ್ಷ ದಂಡ ಅಂತ ಏನು ಇವತ್ತು ವಿಧಾನಸೌಧದಲ್ಲಿ ಅನೌನ್ಸ್ ಮಾಡಿದೆ, ಸ್ವಾಗತ ಮಾಡ್ತೀನಿ ನಾನು. ಇವತ್ತು ಪತ್ರಕರ್ತರು ಸಮಾಜದಲ್ಲಿ ಕಟ್ಟ ಕಡೆ ಏನಿದೆ ಇವತ್ತು ಅವರಿಗೆ ಹೆಚ್ಚಿನ ತೊಂದರೆ, ಹಲ್ಲೆಗಳಾಗೋದು, ಸಾವಾಗೋದು, ಹೆಚ್ಚಿನ ಕೇಸ್ಗಳಾಗೋದು ಅವ್ರ ಮೇಲೆ. ಇದನ್ನೆಲ್ಲ ಗೊತ್ತಿದ್ದನು ರಾಜಕಾರಣಿಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಮಿನಿಸ್ಟ್ರುಗಳು ಇರ್ಬೋದು, ಇವತ್ತು ನಾವು ಕೇಳ್ದೇನೆ ಪತ್ರಕರ್ತರಿಗೆ ರಕ್ಷಣಾ ಕಾಯ್ದೆ ಸರ್ಕಾರನೇ ಮಾಡಬೇಕಾಗಿತ್ತು. ಇವತ್ತು ಎಮ್ಮೆ ಚರ್ಮದಂತಿರುವ ಸರ್ಕಾರಗಳು ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟಕ್ಕೆ ಬಗ್ಗೋ ಸ್ಥಿತಿ ಸ್ಥಿತಿ ಇಲ್ಲ ಅಂತ ನಾನು ಮನಗಂಡಿದ್ದೀನಿ. ಈಗಾಗಲೇ ಕಳೆದ ಚಳಿಗಾಲದ ಅಧಿವೇಶನದಾಗೂ ಹೋರಾಟ ಮಾಡಿದ್ದೀವಿ ಬೊಮ್ಮಾಯಿ ಸರ್ಕಾರ ಇದ್ದಾಗೆ. ಆ ಬೊಮ್ಮಾಯಿ ಸರ್ಕಾರ ಇದ್ದಾಗೆ ಮಾಡಿದ್ರು ನಮಗೇನು ಫಲ ನೀಡದೆ ನಮ್ಮನ್ನ ಬೊಂಬಾಯಿಗೆ ಕಾಣಿಸೋಂಥ ಸ್ಥಿತಿ ಬೊಮ್ಮಾಯಿಯವರು ಮಾಡಿದ್ರಂತ ಆ ಒಂದು ಬಜೆಟ್ನಲ್ಲಿ ನಮಗೆ ಬೊಂಬಾಯಿ ಕಾಣಿಸಿದ್ರು, ಕೈಗೆ ಚಿಪ್ಪನ್ನು ಕೊಟ್ಟಿದ್ದು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಸಿದ್ದರಾಮಯ್ಯವರು ಅದೇ ಕೆಲಸದಲ್ಲಿ ಮುಂದುವರೆದು ಆ ಬಜೆಟಲ್ಲಿ ಒಂದು ಎರಡು ಸಾವಿರ ಮಾತ್ರ ಮಾಶಾಸನಕ್ಕೆ ಜಾಸ್ತಿ ಮಾಡಿದ್ರು, ತುಟಿಗೆ ತುಪ್ಪ ಸವರೋ ರೀತಿಯಲ್ಲಿ. ಇವತ್ತು ಮಾಶಾಸನ ಎಷ್ಟು ಜನ ತೊಗೊಂತಾರೆ? ಕೇವಲ ನೂರ ಅರವತ್ತೆರಡು ಜನ ರಾಜ್ಯದಲ್ಲಿ ಮಾಶಾಸನ ತೊಗೊಂತಾರೆ. ಎರಡು ಸಾವಿರ ಅಂದ್ರೆ ಎಷ್ಟು ಆಗುತ್ತೆ? ಕೇವಲ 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 ಬೆರಳೆಣಿಕೆ ಒಂದು ಸಾವಿರ ಸಾವಿರಾರು ಗಟ್ಟಲೆ ಇರೋದು ಅವರು. ಅಷ್ಟಕ್ಕೆ ಕೈ ತೊಳ್ಕೊಂಡು ನಾವೇನೋ ದೊಡ್ಡ ಮಟ್ಟದ ಮಾಡಿದೀವಿ ಅಂತ ಹೇಳ್ಕೊಂಬಿಟ್ಟು ಅದೇ ಸಾಧನೆ ಅಂತ ಬಿಂಬಿಸ್ತಾ ಹೊರಟಿದ್ದಾರೆ. ಇದು ಬೇಡ ಸಿದ್ದರಾಮಯ್ಯವರೇ, ನಿಜವಾಗೂ ನಿಮಗೆ ಕಾಳಜಿ ಇದ್ರೆ ಪತ್ರಕರ್ತರ ಬಗ್ಗೆ ಹೆಚ್ಚಿನ ಮುತುವರ್ಜಿ ತೋರಿ, ಪತ್ರಕರ್ತರು ಏನು ಇವತ್ತು ಕಷ್ಟದಲ್ಲಿದ್ದಾರೆ, ಅವ್ರ ಕುಟುಂಬಗಳು ಒಂದು ಹೀನಾಯ ಸ್ಥಿತಿ ಇದೆ, ಅದನ್ನು ಮನಗಂಡು ಇವತ್ತು ಸೇವಾ ಭದ್ರತೆ ಒದಗಿಸಿ, ಜೊತೆಗೆ ಉಚಿತ ಬಸ್ ಪಾಸ್ ಕೊಡಿ, ಪತ್ರಕರ್ತರ ರಕ್ಷಣೆ ಕಾಯ್ದೆ, ಪ್ರತಿಯೊಬ್ಬ ಪತ್ರಕರ್ತರಿಗೆ ಜೀವ ವಿಮೆ, ಆಮೇಲೆ ಪೆನ್ಷನ್ ಕೊಡುವಂಥ ಇದಕ್ಕೆ ಮಾನದಂಡಗಳು ಬಹಳಷ್ಟು ಕಠಿಣ ಇದ್ದಾವೆ. ಆ ಮಾನದಂಡಗಳು ಸಡಿಲಗೊಳಿಸಿ ಇಡೀ ನಾಡಿನಾದ್ಯಂತ ಇವತ್ತೇನು ಆರ್ ಎನ್ ಐ ಪಡೆದಂಥ ಪತ್ರಕರ್ತರು ಏನು ಕಾರ್ಯ ಅವ್ರಿಗೆಲ್ಲರಿಗೂ ಮಾಶಾಸನ ಸಿಗಬೇಕಂತ ಈ ಒಂದು ಹೋರಾಟದ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಮುಂದಿನ ದಿನ ಇದಕ್ಕೆ ತಾವು ಬಗ್ಗದೇ ಇದ್ದಿದ್ರೆ ಕಾನೂನು ಹೋರಾಟ ನಿಶ್ಚಿತ ಅಂತ ಹೇಳ್ತಾ, ಕಾನೂನಲ್ಲಿ ಎಲ್ಲಿ ನೀವು ತಪ್ಸ್ಕೊಳಕ್ ಸಾಧ್ಯ ಇಲ್ಲ. ಇವತ್ತು ಸಾಮಾನ್ಯ ಜನಕ್ಕೆ ನೀವು ಇಷ್ಟೆಲ್ಲ ನಿಮ್ಮ ಮನೆಗಳಿಂದ ನಿಮ್ಮ ಆಸ್ತಿಗಳಿಂದ ಏನು ಕೊಡ್ತಾ ಇಲ್ಲ. ಇವತ್ತು ನಾನು ಮಾಡಿದೆ, ನಾವು ಮಾಡಿದ್ವಿ ಅಂತ ಎಲ್ಲಿಂದ ಮಾಡ್ತೀರಿ ನೀವು? ನಮ್ಮ ಟ್ಯಾಕ್ಸಿಂದ ತಗೊಂಡು ನಾವು ನಮ್ದಂತ ಹೇಳ್ತಾ ಹೋಗ್ತೀರಿ. ಅದನ್ನ ಬದಿಗೊಟ್ಟಿ ಆತ್ಮಸಾಕ್ಷಿಯಾಗಿ ಇವತ್ತು ಪತ್ರಕರ್ತರ ನೋವಿಗೆ ಸ್ಪಂದನೆ ಆಗ್ಬೇಕು. ಪತ್ರಕರ್ತರೇ ನಿಜವಾಗಿ ಕಳಕಳಿ ತೋರಿ ಸಂವಿಧಾನದ ನಾಲ್ಕನೇ ಅಂಗ ಅಂತ ಏನ್ ಅಂತೀರೋ ಅದಕ್ಕೆ ನಿಜವಾಗಿ ನ್ಯಾಯ ಕೊಡೋ ನಿಟ್ಟಿನಲ್ಲಿ ತಾವುಗಳು ಸಾಕ್ಬೇಕಂದ್ಬಿಟ್ಟು ಸಿದ್ದರಾಮಯ್ಯ ಅವರಿಗೆ ಈ ಒಂದು ಧರಣಿ ಮುಖಾಂತರ ಮನವಿ ಮಾಡೋದ್ರ ಜೊತೆಗೆ ನೀವು ನಿಜವಾದ ಸಾಮಾಜಿಕ ಅಧಿಕಾರಕ್ಕೆ ಅದಕ್ಕೊಂದು ಬೆಲೆ ಬರಬೇಕಾದ್ರೆ ಈ ಒಂದು ಪತ್ರಕರ್ತರ ಬಗ್ಗೆ ಕಣ್ ತೆರೆದು ದಯಮಾಡಿ ಮಾಡಿ ಅಂತ ಹೇಳ್ತಾ ಈ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಇದು ಮಾಡಿದ್ದೇ ಆಯ್ತಂದ್ರೆ ಕಟ್ಟ ಕಡೆ ನಮ್ಮ ಹದಿನಾರು ಸಾವಿರ ಪತ್ರ ನಿಮ್ಮನ್ನ ಕೊಂಡಾಡಿ ಮಾಧ್ಯಮ ರಾಮಯ್ಯ ಅಂತ ನಾವು ಸ್ವೀಕರಿಸ್ತೀವಿ. ಒಂದು ವೇಳೆಗೆ ನಾವು ಹೈಕೋರ್ಟಿಗೆ ಹೋಗೋಕ್ಕಿಂತ ಮುಂಚೆನೆ ನೀವು ಮಾಡದೇ ಇದ್ರೆ ನಿಮ್ಮನ್ನ ಮಾಧ್ಯಮ ರಾಮಯ್ಯ ಅಲ್ಲ, ಮಾಧ್ಯಮ ರಾಮಣ್ಣ ರಾವಣ ಅಂತ ನಾವು ಇಡೀ ಪತ್ರಿಕೋದ್ಯಮರು ಚಿತ್ರಿಸಬೇಕಾಗ್ತದೆ ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ, ಇವತ್ತಿನ ಸ್ಪಷ್ಟ ಉದ್ದೇಶ, ನನ್ನ ಮನವಿಯ ಉದ್ದೇಶ ತಮಗೆಲ್ಲ ಹೇಳ್ತಾ, ಮತ್ತೊಮ್ಮೆ ಸಿದ್ದರಾಮಯ್ಯನ ಸರ್ಕಾರಕ್ಕೆ ನಮ್ಮ ಕಾನಿಪ ಧ್ವನಿ ವತಿಯಿಂದ ಕಳಕಳಿಯ ಮನವಿ ಜೊತೆಗೆ ತಾವೇನು ಇವತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಹದಿನಾಲ್ಕರಂದು ಏನು ನಾವು ಧರಣಿ ಮಾಡಿದ್ದೀವಿ ಫ್ರೀಡಂ ಪಾರ್ಕಲ್ಲಿ, ಆ ಒಂದು ಧರಣಿಗೆ ಹೆದರಿ ಕೇವಲ ಎರಡೇ ತಾಸಲ್ಲಿ ನಿಮ್ಮ ಮಾಧ್ಯಮ ಸಲಹೆಗಾರನಲ್ಲಿ ಕಳಿಸಿದ್ರಿ, ಸಂತೋಷ. ಅದಾದ ಒಂದೇ ವಾರದಲ್ಲಿ ನಮ್ಮನ್ನೆಲ್ಲ ಮೀಟಿಂಗ್ ಸೇರಿಸ್ಬಿಟ್ಟು ಕೃಷ್ಣಾದಲ್ಲಿ ಮೀಟಿಂಗ್ ಸೇರಿಸಿದ್ರಿ. ಅವತ್ತಿಂದ ಇವತ್ತಿನವರೆಗೆ ಮಾಡ್ತೀನಿ ಮಾಡ್ತೀನಿ ಬರೀ ಮೀಟಿಂಗ್ ಮಾಡೋದ್ರಲ್ಲೇ ಆಯ್ತು ಹೊರತು ಹಿಂಗೆ ಕಾಲ ಕಳೆದು ಎಷ್ಟು ದಿನ ಸಿದ್ದರಾಮಯ್ಯವರೇ ನೀವು ಮುಖ್ಯಮಂತ್ರಿ ಆಗಿರ್ತೀರಿ? ಇನ್ನೊಂದು ಆರು ತಿಂಗಳ ಇಲ್ಲ ವರ್ಷನಾ? ಆಮೇಲೆ ಏನು ಇರೋ ನಾಲ್ಕು ದಿನದ ಜೀವನದಲ್ಲಿ ಎಷ್ಟು ದಿನ ನಾವು ಅಧಿಕಾರದಲ್ಲಿ ಇರ್ತೀವೋ ಗೊತ್ತಿಲ್ಲ. ಇರೋದ್ರೊಳಗಡೆ ದಯಮಾಡಿ ಮಾಧ್ಯಮದ ಬಗ್ಗೆ ಕಣ್ ತೆರೆದು ಒಂದು ನಾಲ್ಕು ಒಳ್ಳೆ ಸಾಮಾಜಿಕ ಕಳಕಳಿ ಇರೋಂಥ ಕೆಲಸ ಮಾಡ್ಬೇಕಂದ್ಬಿಟ್ಟು ಮನವಿ ಮಾಡ್ತಾ, ಜೊತೆಗೆ ಇವತ್ತು ನಮ್ಮ ಮಾಧ್ಯಮ ಸಲಹೆಗಾರರು ಏನಿದ್ದಾರೆ ಪ್ರಭಾಕರ್ ಅವರು ಇವತ್ತು ಸರ್ಕಾರದ ಕಾರು, ಬಂಗ್ಲೆ, ಟಿ ಎ ಡಿ ಎಲ್ಲ ತೆಗೆಸ ದುಂಡ ಆರಾಮಾಗಿದ್ದಾರೆ. ಇವತ್ತು ಅವರು ಬಹಳಷ್ಟು ಕಷ್ಟದಿಂದ ಬಂದೆ, ನಾನು ಪೇಪರ್ ಹಾಕಿ ವಿತರಕ ಆಗಿದ್ದೆ, ಪತ್ರಕರ್ತರಾಗಿದ್ದೆ ಅಂತ ಬರೇ ಬೊಗಳೆ ಬಿಡ್ತಾ ಇದ್ದಾರೆ. ಇವತ್ತು ಪತ್ರಕರ್ತರ ಬಗ್ಗೆ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಅವ್ರಿಗೆ ಯಾವುದೇ ಕಾಳಜಿ ಇಲ್ಲ. ಈಗಾಗಲೇ ಸಿದ್ದರಾಮಯ್ಯನ ಸರ್ಕಾರ ಬಂದು ಆರು ಏಳು ತಿಂಗಳಾಗ್ತಾ ಬಂತು, ಇವತ್ತಿಗೂ ಒಂದಕ್ಕೂ ಧ್ವನಿಗೂಡ್ತಿಲ್ಲ. ಸಂಘಟನೆಯವರು ನಾವೇನು ಹೋರಾಟ ಮಾಡಿದ್ವಿ, ನಮ್ಮನ್ನ ಮೀಟಿಂಗ್ ಕರಿ ಅಂತಂದ್ರೆ ಇಲ್ಲ ಇಲ್ಲ ನಿಮ್ಮನ್ನ ಕರೆಯಲ್ಲ ಅಂದ್ಬಿಟ್ಟು ಇವತ್ತು ಯಾರೋ ಹೋರಾಟ ಮಾಡಿಲ್ಲ ಅಂಥವ್ರನ್ನ ಕರೆದ್ಬಿಟ್ಟು ಅಂಥವ್ರಿಗೆ ಮಣೆ ಹಾಸ್ತಾರಂದ್ರೆ ನಿಜವಾಗೂ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ನಾಚಿಕೆ ಆಗ್ತೈತಿ ಈ ವೇದಿಕೆ ಮುಖಾಂತರ. ದಯಮಾಡಿ ಇಂಥ ಸೋಗಲಾಡಿತನಗಳು ದಯಮಾಡಿ ಬಿಡಿ ಪ್ರಭಾಕರ್ ಅವರೇ, ನೀವು ಶಾಶ್ವತ ಅಲ್ಲ ಈ ಮಾಧ್ಯಮ ಸಲಹೆಗಾರರಾಗಿ, ನಾವು ಹೋರಾಟಗಾರರು ಶಾಶ್ವತ ಅಂತ ಹೇಳ್ತಾ, ನೀವು ಮಾಡದಿದ್ರೆ ಕಾನೂನಿದೆ, ಕಾನೂನು ಮುಖಾಂತರ ಮಾಡಿಸೋದು ಗೊತ್ತಂತ ಈ ಒಂದು ಇದ್ರ ಮುಖಾಂತರ ಮಾಧ್ಯಮ ಸಲಹೆಗಾರರಾದ ಪ್ರಭಾಕರ್ ಅವರಿಗೂ ಈ ಒಂದು ಇದ್ರ ಮುಖಾಂತರ ಮನವಿ ಮಾಡ್ತಾ, ಅದನ್ನ ನಿಮ್ಮ ಧೋರಣೆ ಬದಲಾವಣೆ ಮಾಡ್ಕೊಂಡು ನಿಜವಾದ ಪತ್ರಕರ್ತರ ಕಾಳಜಿ ಇಟ್ಕೊಂಡು ಇವತ್ತು ಮಾಧ್ಯಮ ಸಲಹೆಗಾರರು ಏನಾಗಿದೆ ಅಲ್ಲ, ಮಾಧ್ಯಮದವ್ರಿಗೆ ಏನ್ ಅನ್ಯಾಯ ಆಗ್ತಾ ಇದೆ ಅದನ್ನೆಲ್ಲ ಪರಿಗಣನೆ ತಗೊಂಡು ವಾಸ್ತವಾಂಶನ ಸಿದ್ದರಾಮಯ್ಯವರ ಗಮನಕ್ಕೆ ತಂದು ಆ ಒಂದು ಕೆಲವು ಸೌಲಭ್ಯಗಳನ್ನು ಜಾರಿ ಮಾಡೋಕೆ ಶ್ರಮ ಪಡಿ. ಹಂಗಾದಾಗ ಮಾತ್ರ ನಮ್ಮ ಮಾಧ್ಯಮದವರು ನಿಮ್ಮನ್ನ ನೆನೆಸ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ದಿದ್ರೆ ನಿಮ್ಮ ಬೂಟಾಟಿಕೆ ಈಗಾಗಲೇ ನಮಗೆ ಗೊತ್ತಾಗಿದೆ, ಇನ್ನು ಮುಂದೆ ಹೆಚ್ಚು ಗೊತ್ತಾಗೋದು ಬೇಡ ಅಂತ ಈ ಒಂದು ಇದ್ರ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.